Shilpa, I love you. Chips ಕೊಟ್ಟ I love you.
ನಿಮ್ಮ ಅವ್ವ ಸುಡ್ತಾ.
ಕಡೆ ಹಿಡ್ಕೊ. ತೊಡೆ ಆಗತ್ತ ನಿಂದ. ಸ್ವಲ್ಪ ನಿಂದ್ರ ನಿಂದ್ರ ಕಾಕ.
ಈ ಥರ ಐತೆ ನೋಡಿ, ಹಿಂಗೆ ರೆಡಿ. ಭಾರಿ ಮಾಡ್ಯಾರ ಇವೆಲ್ಲ ಎಂಟ್ರಿ.
ರೂಪಾಯಿ 25, 30 ರೂಪಾಯಿ ಅದಾವ.
ಸಾಮೆ ಅಕ್ಕಿದು ಬಿಸಿಬೇಳೆ ಬಾತ್ ರೀ. ಸಾಮೆ ಮತ್ತೆ ಅವಲಕ್ಕಿ ಸೇರಿ ಮೊಸರು
ಹಿಡ್ಕೊಂಡು ಆ ಎತ್ತಿನ ಜೂಲ ಹಿಡ್ಕೊಂಡು ಬಾರ್ಗಲ್ ಹಿಡ್ಕೊಂಡು ಸೈತಿಗೆ ಅಷ್ಟು ಚಂದ ಅಲಂಕಾರ ಮಾಡ್ಯಾರ. ಏ ಇಲ್ಲಿ ಬಾಲ್ ಮತ್ತೆ ಬಾಳೆಹಣ್ಣಿನ ಗೊಣ್ಣೆ ಏರ್ಬಿಟ್ಟಾರ ಅದ್ರಾಗ ಒಂದು.
ಸರ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ ರೀ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಡೈರೆಕ್ಟ್ ಅವರು.
ನಮ್ಮ ಕಡೆಯಿಂದ ರೈತರಿಗೆ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಮಾಡತ್ತೀವಿ. ನಮ್ಮ ಪ್ರಮೋಷನ್ ವಿಡಿಯೋ ಮಾಡಾಕತ್ತಿಲ್ಲ.
Hi friend, welcome to my channel. ನಾ ಮನ್ವಿ. ಈಗ ನೋಡಿ ಫ್ರೆಂಡ್, ಬೆಳಿಗ್ಗೆ ನಾ ಏನು ಬ್ರಷ್ ಮಾಡಿ ಎಲ್ಲ ಉಶ್ ಮಾಡಿ ನಾ ಡ್ರೆಸ್ ಹಾಕೊಂಡು ಈಗ ನಮ್ಮ ಮಮ್ಮಿ ಹಾಕೋತಾರ.
ಎಮ್ಮಿ.
ಈಗ ನಮ್ಮ ಮಮ್ಮಿ ಮಾತಾಡ್ತಾರ. ಮತ್ತೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮಾಗಿ ಮಾತಾಡಿದ್ವಿ. ಬರೀ ಸ್ನೇಹಿತರೆ, ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತ್ರಿ. ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತ್ತ, ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ವಿಡಿಯೋನ ಪೂರ್ತಿ ನೋಡ್ರಿ. ಈಗ ಏನಪ್ಪ ಆಗೈತಪ್ಪ ಅಂದ್ರೆ, ಇವತ್ತು ಸೋಮವಾರ ಅಲ್ರಿ, ಹಂಗಾಗಿ ಇವತ್ತು ಅವ್ರ ಪಪ್ಪ ಮನ್ವಿತನ ಸ್ಕೂಲ್ ಹಾಲಿಡೇ ಮಾಡ್ಸ್ಯಾರ್ರಿ. ಅವರ ಎಲ್ಲ ಒಂದ್ ಕಡೆ ಹೋಗೋದೈತೆ ಅಂತೇಳಿ. ನಾನು ಎದ್ದೆಲ್ಲ ಕೆಲಸ ಮಾಡಿದ್ದೆ. ನಾಷ್ಟ ಉಪ್ಪಿಟ್ಟು ಮಾಡಿದ್ರು, ತಿಂದು ಕೂತ್ಕೊಂಡಿಷ್ಟು. ಇನ್ನು ಇಷ್ಟು, ಹಾಂ ಹ್ಞೂ ಹಂಗಸ್ರಿ ನೀವು. ಇನ್ನು ಇಷ್ಟು ಉಪ್ಪಿಟ್ಟು ಉಳಿತ್ರಿ, ಎತ್ತಿಡ್ತೀನಿ ಮಧ್ಯಾಹ್ನಕ್ಕೆ. ಇದಕ್ಕೆ ಮತ್ತೇನೋ ಒಗ್ಗರಣೆ ಹೆಚ್ಚಿದ್ರಾಗತ್ತ. ಇವನಿಷ್ಟು ತಿಕ್ಕಾಕಿಟ್ಟು ಬರ್ತೀನಿ ರೀ. ತಲೆ ಬಾಚ್ಕೊಂಡಿನಿ. ಅವರೆಲ್ಲ ರೆಡಿ ಆಗ್ಯಾರ, ಮೂವರ ಜಳಕಾಗಿ ರೆಡಿ ಆಗ್ಯಾರಿ. ನಾವು ಬೇಕು ರೆಡಿ ಆಗೋದೈತಿ. ತಲೆ ಬಾಚ್ಕೊಂಡಿನಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು ರೆಡಿ ಆದೆ. ಇವರು ಯಜಮಾನ್ರು ನೀರು ಇಲ್ರಿ, ಫಿಲ್ಟರ್ ನೀರು ಇರಲಿಲ್ಲ, ತರಕ್ಕೆ ಹೋಗ್ಯಾರ. ತೊಗೊಂಬಂದು 10 ನಿಮಿಷ ಹೋಗ್ಬಂದ್ರ ನಾ ರೆಡಿ ಆಗೀನಿ. 10 ನಿಮಿಷದಾಗ ಬಂದು ಮತ್ತೆ ಏನೋ ಕುಂತಾರ, ಸುಸ್ತಾಯ್ತಂತೆ ಬಿಸ್ಲಾಗ ಹೋಗ್ಬಂದು. ಹಂಗಾಗಿ ಹೇಳ್ರಿ ಹಾಕೋರಿ, ಈ ಬಿಸಿಲು ಹತ್ತತ್ತ ಅಲ್ಲಿ ನೋಡೋಕ್ಕಾಗಲ್ಲ ಒಳಗೆ. ಏನು ಏನಾಗಿಲ್ಲ ಹೋಗಿ. ಭಾಳ ಭಾಳ ಬಿಸಿಲು ಚಾಲು ಆಗ್ಬಿಟ್ಟೈತ್ರಿ ಈಗ, ಬ್ಯಾಸ್ಗಿದ್ದಂಗೆ ಐತಿ. ಏನು ಗೊತ್ತ್ರಿ, ಈ ಡ್ರೆಸ್ ಯಾವಾಗ ರೀ 3 ವರ್ಷ ಆತೇನ್ರಿ ಹೊಲಿಸಿ? 3 ವರ್ಷದಾಗ 3 ಸಲ ಉಟ್ಟಿನಿ ನೋಡ್ರಿ ಈಗ. ಮೊನ್ನೆ ಅವತ್ತು ಆ್ಯನಿವರ್ಸರಿ ದಿವಸ ದೇವಸ್ಥಾನಕ್ಕೆ ಹೋಗಿದ್ನಲ್ರಿ, ಅವತ್ತು ಒಂದು ಸಾರಿ, ಅದಕ್ಕೂ ಒಮ್ಮೆ ಎಲ್ಲಮ್ಮ ಗುಡಕ್ಕೆ ಹೋಗಿದ್ದೆ 2, ಒಮ್ಮೆ ನನ್ನ ತವ್ರ ಮನೆಗೆ ಒಮ್ಮೆ ಉಟ್ಕೊಂಡು ಹೋಗಿದ್ರಿ. ಮೂರನೇ ಸರಿ ಇದೊಂದು ನಾಲ್ಕನೇ ಸರಿ ನೋಡ್ರಿ. 3 ವರ್ಷ 4 ಸಲ ಉಟ್ಟಿನಿ ಈ ಡ್ರೆಸ್. ಆನ್ಲೈನಾಗ ತರ್ಸಿದ್ರಿ, ಇದು ಪೀಸ್ ತರ್ಸಿ ಹೊಲಿಸಿದ್ದು. ಇದು ಹೊಲಿಸ್ದಾಗ ಇದು ಲೇಸ್ ಏನು ಹಚ್ಚಿರ್ಲಿಲ್ಲ ರೀ, ಹಂಗೆ ಪ್ಲೇನ್ ಹೊಲ್ದಿದ್ರು ಅವರು. ಭಾಳ ಒಂಥರ ಒಂದೇ ಕಲರ್ ಆಗಿ ಒಂಥರ ಕಾಣತ್ತಿದ್ರು, ಲುಕ್ ಅನ್ಸಿದ್ದಿಲ್ಲ. ಅದಕ್ಕೆ ನಾನು ಮತ್ತೆ ಯೋಚನೆ ಮಾಡಿ ಮತ್ತೆ ಹೊಳ್ಳಿ ಬೇರೆ ಕಡೆ ಈ ಥರ ಲೇಸ್ ಹಚ್ಚಿಸೀನಿ ರೀ. ಹೆಂಗೈತಿ ಡ್ರೆಸ್ ಹೇಳ್ರಿ. ಆಮೇಲೆ ಏನು ಗೊತ್ತಾ, ಇಟ್ಕೊರಿ ಇಲ್ಲಿ.
ಕರೆಕ್ಟ್ ಐತ್ರಿ?
ಹ್ಞೂ ಕರೆಕ್ಟ್.
ನೋಡ್ರಿ ಫ್ರೆಂಡ್ಸ, 11 ಗಂಟೆ ಆತು. ಈಗ ನಾವು ಹೊಂಟೇವಿ ಕೃಷಿ ಮೇಳಕ್ಕೆ ಹೊಂಟೀವಿ. ಎಲ್ಲಿಗೆ ಅಂತಂದ್ರೆ ಕೃಷಿ ಮೇಳಕ್ಕೆ. ಹೋದ ವರ್ಷ ನಮ್ಮ ಮನೆ ಹೋಗಿದ್ರಿ ನೀವು? ಹೋದ ವರ್ಷ ಕರ್ಕೊಂಡು ಹೋಗಿದ್ರಲ್ಲ ಮನ್ವಿತ್ LKG ಇದ್ದಾಗ ಅವ್ರ ಸ್ಕೂಲ್ ವತಿಯಿಂದ ಅವನ್ನ ವ್ಯಾನ್ ಒಳಗೆ ಕರ್ಕೊಂಡು ಹೋಗಿದ್ರಿ.
ಬಸ್ ಅದ.
ಅದ ಹೋದ ವರ್ಷ ನೀ LKG ಇದ್ದಿಲ್ಲ ಅವಾಗ ಹೋಗಿದ್ರೆ.
ಅವಾಗ ಅಲ್ಲಿ ಭಾಳ ಬಿಸಿಲಿತ್ತ, ಅಲ್ಲಿ ದೂರ ತಗೋಬೇಕು, ಭಾಳ ದೂರ.
ಹ್ಞೂ ಹಾಂ, ಭಾಳ ದೂರ ಹೋಗ್ಬೇಕ್ರಿ.
ಅಲ್ಲಿ ಹೋಗಿ ಹಣ್ಣು ಜ್ಯೂಸ್ ಎಲ್ಲ ಮಾಡ್ಕೊತಾರಲ್ಲಿ.
ಅವ್ರಿಗೆ ಹಣ್ಣು ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ರಂತೆ.
ನಾನು ನೋಡಿದ್ದೆ.
ಹಾಗಾಗಿ ತನಗೂ ತೋರಿಸ್ಬೇಕ್ರಿ. ಆಮೇಲೆ ನಾವು ಒಳಗೊಳಗೆ ಇರ್ತಾರೆ ಸಿಟಿ ಒಳಗೆ ಒಂದು ಮೆಣಸಿನ ಗಿಡ, ಅದು ಒಂದು ಏನದು ಒಂದು ಕಲ್ಲಂಗಡಿ ಬಳ್ಳಿ ಅಂತದ್ದು ಇರ್ತೈತಿ. ಟೋಟಲಿ ಕೃಷಿ ಬಗ್ಗೆ ಅವ್ರಿಗೆ ಗೊತ್ತಿರಂಗಿಲ್ಲ ಇಲ್ಲಿ. ಹಾಗಾಗಿ ಅವ್ರಿಗೂ ಸ್ವಲ್ಪ ನಾಲೆಜ್ ಬರ್ತೈತಿ. ನಾವು ಹಂಗಾರಿ ನಾವು ಒಳಗೆ ಒಂದು ಆ್ಯಕ್ಚುಲಿ ಶಿಲ್ಪಾಗಿ ಈ ವಿಷಯ ಒಳಗೆ ಭಾಳ ಅಂದ್ರೆ ಭಾಳ ಗೊತ್ತಿಲ್ಲ. ಹೌದಿಲ್ಲ ಶಿಲ್ಪ? ಒಪ್ಕೋಸ್ತಾರ.
ನಾನು ಕಳೆ ತೆಗ್ದೀನಿ, ಹತ್ತಿ ಬಿಡ್ಸೀನಿ, ಶೇಂಗಾ ಹರ್ದೀನಿ, ಮೆಣಸಿನ್ಕಾಯಿ ಬಿಡ್ಸೀನಿ, ಎಲ್ಲ ಕೆಲಸ ಮಾಡ್ದಿದ್ದೀನಿ ರೀ. ನನಗೆ ಹೇಳಕ್ ಬರಕ್ ಹೋಗ್ಬಿಡ್ರಿ.
ಹವಿಜ ಗುರಳ ಗಿಡಕ್ಕ ಗುರುಗಳ ಅಂತಾರ್ರಿ ಇವ್ರ ಮಂದಿ.
ಅದ ಸಣ್ಣವ್ರು ಇದ್ವಿ, ಗೊತ್ತಿದ್ದಿದ್ದೆಲ್ಲ ಗುರೆಳ್ ಅನ್ನೋದು. ಗುರೆಳ್ ಗಿಡ ಗೊತ್ತಿರ್ಲಿಲ್ಲ, ಗುರೆಳ್ ಅನ್ನೋದು ಗೊತ್ತಿತ್ತು.
ಎಷ್ಟೋ ಗೊತ್ತಿಲ್ರಿ, ಎಷ್ಟೋ ಗಿಡನೇ ಗೊತ್ತಿಲ್ರಿ ಈಗ ಒಟ್ಟು ಟೋಟಲಿ. ಹಾಗಾಗಿ ಈಗೆಲ್ಲ ಸ್ವಲ್ಪ ಯಾವ ಥರ ಯಾವ ಗಿಡ ಹೆಂಗಿರ್ತಾವ, ಯಾವ ಹಣ್ಣು ಹೆಂಗಿರ್ತಾವ ಸುಮ್ಮನೆ ಬರ್ತೀನಿ
ಹ್ಞೂ, ನಾ ಫಾರಿನ್ ಹುಟ್ಟು ಬೆಳ್ದೀನಿ, ನಂಗೆ ಗೊತ್ತಿಲ್ಲ. ಎಲ್ಲರೂ ಹೇಳ್ತಾರ ನೋಡ್ರಿ, ನಂಬದ್ ಹೇಳ್ರಿ, ನಾಲ್ಕು ಜನ ನಂಬಿರ್ಬೇಕು ಅನ್ನೋದು ಹೇಳ್ರಿ.
ಅದಕ್ಕಿಂತ ಈಗ ನೋಡ್ರಿ, ಆಕಿ ವಿಡಿಯೋ ಓಪನ್ ಮಾಡೋ ಟೈಮ್ ಆಗೈತಿ. ವಿಡಿಯೋ ಏನಂತಾರ ಅದು, ಏನಂತೀರಿ ನೀವು? ಹಾಂ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ ಆಗೈತಿ. ವಿಡಿಯೋ ರೆಡಿ ಆಕಿ ಕೆಲಸ ಆಕಿ ಬಿಜಿ ಅದಾಳ. ನಾನು ರೆಡಿ ಆಗೇನ್ರಿ ಈಗ, ಮಕ್ಕಳು ರೆಡಿ ಮಾಡೀನಿ. ಹೋಗಿವ್ರಿ, ಬಿಸಿಲಾತ 11 ಗಂಟೆ ಆತ.
ಅವ್ವ,
ಅಲ್ಲಿಗೆ ಹೋಗಿ ಏನು ಹೇಳಿ ಹೆಂಗಿತ್ತ ನಾನು ಒಟ್ಟ ಹೋಗಿಲ್ರಿ ಫಸ್ಟ್ ಟೈಮ್. ನಿನ್ನೆಲ್ಲ ಹೇಳಿದ್ರಿಲ್ಲ ನಮ್ಮ ಅಂಗಡಿ ಕಡೆ ಚುಲ್ ಚುಲ್ ಅದಾವೆಲ್ಲ ಕರ್ಕೊಂಡು ಹೋಗೋ ಒಂದು ದಿವಸ ಹುಡುಗರಿ ಅಂತಂದ್ರೆ.
ನಾನು ಓದೀನಿ.
ಹಾಗಾಗಿ ನಿಮಗೂ ಎಲ್ಲರಿಗೂ ಬಾಗಲಕೋಟೆ ಕೃಷಿ ಮೇಳ ತೋರ್ಸಂಗಾಗತ್ತ ಅಂತೇಳಿ ನಾನು ಹೊಂಟೇನ್ರಿ.
ಮಮ್ಮಿ, ನಾನು ಓದೀನಿ.
ಈಗ ಬರಲ್ಲ, ಏನಾಗುತ್ತೆ ಏನೇನು ಇರುತ್ತೆ ಎಲ್ಲ ತೋರ್ಸ್ಕೊಂಡು ಬರ್ತೀನಿ.
ಪಪ್ಪ, ನಾನು ಓದೀನಿ.
ನೀ ನೋಡಿ ಹೋಗೋಣ ಅಂತ.
ಎಲ್ಲ ಡಿಫ್ರೆಂಟ್ ಲಾಗ್ ಬೇಕಂತೀರಿ, ಚಂದಾಗಿ ಲಾಗ್ ಇರುತ್ತೆ, ಚೆನ್ನಾಗಿ ನೋಡ್ರಿ ಪೂರ್ತಿಯಾಗಿ. ಕಮೆಂಟ್ ಮಾಡ್ರಿ ಇಷ್ಟ ಆದ್ರೆ.
ಓಕೆ, ಆಲ್ ರೈಟ್, ಸಿಗೋಣ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ತೋರ್ಸ ಏನೋ ಲುಕ್ ತೋರಿಸ್ತೀನಿ ಅಂದಿಲ್ಲ, ಆಕಿ ಲುಕ್ ತೋರ್ಸ ಅಂದ್ ನೋಡ್ರಿ. ಹೆಂಗೆ ಲುಕ್ ಅಂದ್ರೆ ಏನು?
ಲುಕ್ ಅದಲ್ಲ, ಡ್ರೆಸ್ ಟೋಟಲ್ ಹೆಂಗೈತೆ ಅಂತೇಳಿ ಈ ಥರ ಐತೆ ನೋಡ್ರಿ. ಹಿಂಗೆ ರೆಡಿ ಹಿಂಗೆ ಮಾಡ್ಬರ್ತೀನಿ.
ಹ್ಞೂ
ನಡ್ರಿ ಹೋಗೋಣ.
Let's go. ಏನು ಮಾಡತ್ತೆ? ಏನು ಹೊಳೆ ಹಸಿ ಹಸಾಕತ್ತಿ ಏನು ಮತ್ತೆ?
ಇಲ್ಲ, ಅವೆಲ್ಲ ಸ್ವಲ್ಪ ಹಂಗೆ ಹಿಂಗಾಗಿದ್ವಲ್ಲ.
ಅದು ಹಸ್ಕೊಂಬಂದೆ ಏನೈತಲ್ಲ
ಇವತ್ತು ಇವ್ರ ಮೇಲೆ ಬಿಟ್ಟೇನ್ರಿ ರೂಮ್ ಕ್ಲೀನ್ ಮಾಡಾಕ, ಅದಕ್ಕೆ ಅದು ಚಂದ ಹೊಂದಿಸಿಟ್ಟಿದ್ರು ರೂಮ್ ಲೀಟರ್ ಆರ್ಡರ್ ನದಿನ
ಗೊಂಬೆ ರೀ ಅದು. ಅಂದದ ಗೊಂಬೆಗೆ ಏನಂತಾರೆ, ಚಂದದ ಸಿಂಗಾರ ಆಡಕ್ಕೆ ಬರಾಗಿಲ್ಲ ಈಗ.
ಆಡಕ್ಕೆ ಬರಲ್ಲ ಹೇಳ್ರಿ, ಸಾಕು ಮತ್ತೆ ಚೆನ್ನಾಗೈತೆ.
ಯಾವ್ದೋ ಸಿಂಗಾರ ಚೆನ್ನಾಗೈತೆ ಅಳವಿ. ಈಗ 18 ಹುಡುಗಿ ಈಗ.
ಎಸ್. ಇದಕ್ಕೆ ಇನ್ನೂ ಒಂದು 10 100 ಬರ್ತಾ ಇದೆ ನೋಡಿ, ಓವರ್ ಆಕ್ಟಿಂಗ್ ಅಂತ. ಇನ್ನು
ಹ್ಞೂ ಎಲ್ಲಿ ಹೊತ್ತಿ ಅದು?
ಎಲ್ಲ ಹೊತ್ತಿದ್ದು ಕೀ ಎಲ್ಲಿಟ್ರೆ ಬರೀ ಹುಡ್ಕೋದಾತ್ ನನ್ನ ಜೀವನ.
ಅದನ್ನ ಲೈಟ್ ಆರ್ಸಿ ಲೈಟ್ ಬರೀ ಇದೇ ಕೆಲಸ. ನಾ ಹಿಂದೆ ಅಳಾಡ್ತೀನಿ. ಕ್ಯಾಮ್ರಾಮ್ಯಾನ್ ನೋಡ್ರಿ, ನಾ ಹಿಂದೆ ಒಟ್ಟು ಹಿಂಗೆ ಇರ್ಬೇಕು.
ಭಾರಿ ರೀ. ಇನ್ನು ಅವ್ರು ಅನ್ಕೊಂಡಂಗೆ ಏನಿಲ್ರಿ, ನೀವೆಲ್ಲ ಅನ್ನಕ್ಕೆ ಹೋಗ್ಬಿಡ್ರಿ, ನಾ ಭಾಳ ಕಷ್ಟಪಡ್ತೀನಿ. ಅವ್ರೇನು ಯಾ ಕ್ಯಾಮ್ರಾಮನ್.
ನನ್ನ ಹೆಂಡತಿ ಕಷ್ಟ ಶ್ರಮ ಜೀವನ ಇದು ಒಂದರೆ ಈ ನಮ್ಮ ಕರ್ನಾಟಕದೊಳಗೆ ಶ್ರಮ ಜೀವನ ಕಬ್ಬಕ್ಕೆ ಯಾರೂ ಮಾಡಂಗಿಲ್ಲ. ನಂಗೆ ಅದೊಂದು ನಂಬಲ್ರಿ. ಆಕಿ ಶ್ರಮ ಜೀವಿ ಇಲ್ರಿ, ಆಕೆ ಹೈಫೈ ಜೀವನ ಅದಾಳ. ಆಕಿ ಒಂಥರ
ಹಾಂ, ಹಾಕೋಕಂದ ಬಾ, ಇಲ್ಲ ಬಾ. ಇಲ್ಲಿ ಅರ್ಬಿ ಮೇಲೆ ಇಲ್ಲ, ಅರ್ಬಿ ಸುಡಲ್ ಬಂದು ಹಾಕೋಬೇಕು. ಸ್ನೇಹಿತರೆ, ರೆಡಿಯಾಗಿ ಎಷ್ಟೊತ್ತಾತ್ರಿ ವಾಪಸ್ ನಾನು ಸ್ವಲ್ಪ ಕೆಲಸ ಇತ್ತು ಮಾಡ್ಕೊ ಕೂತ್ಕೊಂಡೆ. ಈಗ 11 ಗಂಟೆ ಐತಿ, ಈಗ ಹೊಂಟೀವಿ. ನಾವು 9:30ಗೆ ಹೆಂಗೆ ರೆಡಿ ಆಗ್ಯಾರ ಮನುತನು ರೀ. ಹಂಗೆ ಶೂ ಹಾಕೊಂಬರ್ರಿ, ಕೀ ಹಾಕೊಂಬರ್ರಿ. ಹಾಕಿ. ಏಯ್ ಶೂ ಪಾಪ ಹಾಕ್ತಾನೆ ಸುಡ್ತಾವ, ಅದಕ್ಕೆ ಬಂದನ್ರಿ ಅವ. ಇಲ್ಲಿ ಹಾಕೊಳ್ಳಾರ್ನ ಅಲ್ಲಿ ನಿಮ್ಮಿಂದ ಅದ ನೋಡ್ರಿ. ಹಾಕಿರಿ ಅಮ್ಮ. ಹೊಂಟು ರೀ ನಮ್ಮ ಅಂಬರಿ ಮೇಲೆ. ಹಾಂ ರೀ, ಅಂಬರಿ ಮೇಲೆ,
ಅಂಬಾರಿನ ಬಿಡು ಇದು.
ಅಂಬರಿ ಮೇಲೆ ಹೊಂಟು ರೀ ಕೃಷಿ ಮೇಳಕ್ಕ. ಫಸ್ಟ್ ಟೈಮ್ ರೀ, 8 ವರ್ಷ ಆತು ನಾವು ಬಾಲ್ವಾಡೆ ಬಂದು. ಮೊದಲ ಸಲ ಬಾಗಲಕೋಟೆ ಕೃಷಿ ಮೇಳಕ್ಕೆ ಹೊಂಟೀವಿ ನೋಡಕ್. ವರ್ಷ ಬಂದಿರ್ತೈತೇನ್ರಿ?
ವರ್ಷ ಇರ್ತಂದ ನಾನು ಒಟ್ಟ ಹೋಗಿಲ್ಲ ಬರೇ.
ಮಮ್ಮಿ.
ಎಲ್ಲಿ ಪಿಕ್ಚರ್ಗೆ ಹೋಗಂಗಿಲ್ಲ ಮತ್ತೆ.
ಹಾಂ,
ಈ ಸಲ ಮಕ್ಕಳ ಸಂಬಂಧ ಹೋದ ಸಲ ಮನೆ ತರ್ಸ್ಕೂಲ್ ಕರ್ಕೊಂಡು ಹೋಗಿದ್ರ ಅಂತ ಹೇಳಿದ್ನಲ್ಲ.
ಒಂದು ಜಸ್ಟ್ ಒಂದು ಪಿಕ್ನಿಕ್ ಸತಿ ಮಾಡಲ್ರಿ ನಾವು, One Day Picnic ಸತಿ ಮಾಡಲ್ಲ. ಹಂಗ ದುಡಿಮೆ ದುಡಿಮೆ ದುಡಿಮೆ.
ನಾನು ಅಷ್ಟ ನೋಡಿದ್ ಮಮ್ಮಿ.
ಇವನಷ್ಟ ನೋಡನ್ರಿ ಸ್ಕೂಲಿಂದ.
ಭಾಳ ದೂರ ಹೋಗ್ಬೇಕು ಅದಕ್ಕೆ.
ಹೌದಾ? ಬಂತ್ರಿ ನಮ್ಮ ಯಜಮಾನ್ರ ಅಂಗಡಿ ಸರ್ಕಲ್ ರೀ.
ನಮ್ಮ ಅಂಗಡಿ ತೋರ್ಸ್ ನಮಗೆ.
ಝೂಮ್ ಹಾಕಕ್ಕೆ ಅಥವಾ ಅಲ್ಲೇ ಹೊಂಟಿವಿ. ಹಾಂ, ಇಲ್ಲೈತೆ ನೋಡ್ರಿ.
ಪಾಪ.
ಹಾ, ನಮ್ಮ ಅಂಗಡಿ ನೋಡಿ, ಶಟರ್ ಬಂದಾಗೈತಲ್ಲ, ಅದ ನಮ್ಮ ಅಂಗಡಿ ಕ್ಲೋಸ್ ಆಗೈತಿ ನೋಡಿ.
ಪೊಲೀಸ್ರು ಅದಾರ ಅಲ್ಲಿ ಬಾಜು.
ಹಾ, ಸರ್ಕಲ್ ರಣ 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 ಅಂತ
ರಣ ರಣ ಅಂತಿರ್ತೈತೆ ನೋಡ್ರಿ.
ನೋಡಕ್ ಕುಂತಿದ್ರ ವಿಡಿಯೋದಾಗ ಪೊಲೀಸ್.
ನೋಡಾಕತ್ತಿದ್ರ?
ನೋಡಾತಿದ್ರ ನೋಡ್ಲಿ ಬಿಡು.
ಹಾಂ.
ಮತ್ ನಕ್ರ ಇವ್ರು ವಿಡಿಯೋ ಮಾಡ್ತಾರ ಅಂತಲ್ಲ.
ಅಯ್ಯೋ ಅಯ್ಯೋ ನೋಡ್ರಿ ಅವನ್ನ ಮತ್ ನಕ್ರ ಅಂತ ಇವ್ರು ವಿಡಿಯೋ ಆಡ್ತಾರ ನೋಡ್ರಿ ಅಂತೆ.
ಎಷ್ಟು ಮಾತಾಡ್ತಿ ಮನ್ವಿ ನೀನು. ಅವ್ರು ಫೋನ್ ನೋಡ್ಕೊತ ಕೂತಾರ. ನೋಡಿದ್ರೆ ನೋಡ್ಲಿ ಬಿಡು, ನಗಲಿ ಬಿಡು ಮನ್ವಿ, ಏನಾತ ಬರ್ರಿ ಹೋಗೋಣ.
ಸ್ಟೇಡಿಯಂ ನೋಡ್ರಿ, ನಾವು ಇಲ್ಲೆಲ್ಲ ಇದ್ರ ಹತ್ರ ಹತ್ರ ಮನೆಯಾಗಿದ್ದಾಗ ಜಗ್ಗ ಕರ್ಕೊಂಬರ್ತಿದ್ರಿ ನಾವು ಇಲ್ಲಿ ತನು ಮನೆ ಆಟ ಆಡಕ ಸ್ಟೇಡಿಯಂನ್ಯಾಗ. ಈಗ ದೂರ ಆಗ್ಬಿಟ್ಟೈತೆ ನಮ್ಮ ಸ್ವಂತ ಮನೆಗೆ. ಇದಕ್ಕೆ ಭಾಳ ದೊಡ್ಡದೈತ್ರಿ ಸ್ಟೇಡಿಯಂ ಅಲ್ರಿ.
ಅವ್ರು ಅಲ್ಲಿಂದ ಇಲ್ಲಿ ಮತ್ತ.
ಜಿಲ್ಲಾ ಕ್ರೀಡಾಂಗಣ ದೊಡ್ಡದೇ ಐತೆ, ಎಲ್ಲ ತರದ ಐತಿ.
ಜಿಲ್ಲಾ ಕ್ರೀಡಾಂಗಣ.
ಮತ್ತೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಯಾರ ಒಳಗ.
ಹಾಂ ಹಾಂ
ನಾವ್ ಒಂದಿನ ಹೋಗಿಲ್ಲ, ಎಲ್ಲೆಲ್ಲ ಬಂದು ಸ್ವಿಮ್ಮಿಂಗ್ ಪೂಲ್ ಹೋಗ್ತಾರ, ನಾವು ಇಲ್ಲೇ ಇದ್ದು ಹೋಗಿಲ್ಲ ಅಲ್ಲಿ.
ಹಾಂ. ಎಲ್ಲಿ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಾ?
ಏ ಇಲ್ಲಿ ಒಳಗೆ ಸ್ವಿಮ್ಮಿಂಗ್ ಪೂಲ್ ಐತಿ.
ಹೌದಾ? ನಂಗೆ ಗೊತ್ತಿಲ್ಲ, ಕೇಳಿದ್ದೆ ಇವತ್ತು ನಾ ವಿಷಯ ಇದನ್ನ.
1 ಅವರ್ಗೆ 8 ರುಪೀಸ್ ತಗೋತಾರ.
ಹಾಂ ಹಾಂ. ಹೋ, ಎಲ್ರು ಆಡ್ತಾರೇನ್ರಿ?
ಒಳಗದ 1 ಡೇ. ಹಾ, ಸಣ್ಣ ದೊಡ್ಡರೆಲ್ಲ.
ನೋಡ್ರಿ ಸ್ನೇಹಿತರೆ, ಇಲ್ಲೇ ಬಂದ್ವಿ ಕೃಷಿ ಮೇಳಕ್ಕ. ಹಾಂ, ಇಲ್ಲೈತೆ ನೋಡ್ರಿ ಇದು ತೋಟಗಾರಿಕಾ ವಿಜ್ಞಾನಗಳ ಸಾರಿ ವಿಶ್ವವಿದ್ಯಾಲಯ ಬಾಗಲಕೋಟೆ.
ಕೃಷಿ ತೋಟಗಾರಿಕೆ ವಿಜ್ಞಾನ ವ್ಯವಸ್ಥೆ ಬಸ್ ನೋಡಿ, ಸ್ಕೂಲ್ ಬಸ್ ಬಂದ್ರೆ ಮನ್ವಿತ.
ನಾ ಹೌದು ನೋಡ್ಲೆ, ಸ್ಕೂಲ್ ಬಸ್ ಬಂದ. ಯಾಕೆ ಈ ಸರಿ ನಿಮ್ಗೆ ಕರ್ಕೊಂಬಂದಿಲ್ಲ ಏನ?
ಇವತ್ತು ಲಾಸ್ಟ್ ಡೇ ಇವತ್ತು.
ಲಾಸ್ಟ್ ಡೇ ಇವತ್ತು, ಅದಕ್ಕೆ ಗದ್ದಲ ಐತಿ ನೋಡ್ರಿ ಅಲ್ಲಿ. ಹೋದ್ ಸರಿ ಹಿಂಗೆ ವ್ಯಾನ್ ಬಂದಿತ್ರಿ ಇವ್ರ ಸ್ಕೂಲಿಂದ, ಮನವಾಗ ನೋಡಿದ್ದ. ಈ ಸರಿ ಇವ್ರ ಸ್ಕೂಲಿಂದ ಕರ್ಕೊಂಬಂದಿಲ್ಲ ಯಾಕೇನ ಇಲ್ಲ, ಮುಗೀತಂದ್ರೆ ಇನ್ನೇನು ಬರ್ತಾರೆ. ಭಾಳ ಗದ್ದಲ ಐತ್ ಬಿಡ್ರಿ.
ವಾವ್, ನೋಡ್ರಿ ಏನ್ ಚಂದ ಐತಿ ಅಪ್ಪ. ಎಲ್ಲಿ ನೋಡಿದ್ರು ಹಸಿರು ಹೂವು, ಹಸಿರು ಹೂವು, ಹಸಿರು ಹೂವು ರೀ. ಡ್ರೋನ್ ಕ್ಯಾಮ್ರಾ, ಯಾವ ಡ್ರೋನ್ ಕ್ಯಾಮ್ರಾ ರೀ ಇದು? ಅದ ಬೇಕಿತ್ತು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಗಿಡದಾಗ ಹೂ ಅದಾವ ಇಲ್ಲ ಹೂವಿನಾಗ ಗಿಡ ಐತೆ ಗೊತ್ತಾಗಲ್ದು.
ಏ ರೆಡ್ಡಿ
ಏನ್ ಸಖತ್ತೈತಿ ನೋಡ್ರಿ.
ಬ್ರೋ, ಏ ಅಲ್ಲೇ ಚೀಟಿ ಗಿಟಿ ಮಾಡಿಸ್ಬೇಕೇನ? ಅಲ್ಲೇ ಇರೋದು ನೋಂದಣಿ.
ಏ ಭಾರಿ ಐತ್ ಬಿಡ್ರಿ ಯಜಮಾನ್ರ. ನಾ ಅನ್ಕೊಂಡಿದ್ದಿಲ್ಲ, ನಾ ಏನೋ ಒಂದು ಸಣ್ಣ ನರ್ಸರಿ ಅವನ್ನ ನೋಡಿರ್ತೀವಲ್ಲ ಹಂಗಿರುತ್ತಂತ ಅಷ್ಟ ಅನ್ಕೊಂಡಿದ್ದೆ.
ಹಾ,
ಅಲ್ಲಿ ನೋಡ್ ಮಮ್ಮಿ, ಹಿಂಗೆ ಅಲ್ಲಿ ಜ್ಯೂಸ್ ಎಲ್ಲ ಕೊಡ್ತಾರ.
ರಗಡ್ ಜನ ಹೋದಾರ, ರಗಡ್ ಜನ ಹೋದಾರ.
ಅಲ್ಲಿ ಜ್ಯೂಸ್ ಕೊಡ್ತಾರೆ. ಇವ್ನು ಬರೀ ಜ್ಯೂಸಿನ ಹತ್ತಿದೆಲ್ರಿ, ಜ್ಯೂಸ್ ಕೊಡ್ಸಬೇಕು ಈಗ ನೀವು. ಎಲ್ಲ ಜ್ಯೂಸ್ ಇರ್ತೈತೆ ಅಲ್ಲ ಅನ್ನಾಗತ್ತಾನ.
ಕೊಡ್ಸನಂತ ಸ್ಟೂಡೆಂಟ್.
ಮುಂದೆ 10 ಸಲ ಆತು ಹೇಳಾಕತ್ತೀವಿ.
ಎಲ್ಲೆಲ್ಲ ಹೋಗ್ಬೇಕು ಗೊತ್ತಿಲ್ಲ, ಫಸ್ಟ್ ಸ್ಟೆಪ್ ಎಲ್ಲಿದೆ ಅಂತ ಹೇಳಿ ಕೇಳ್ಕೊಂಡು ಕೇಳ್ಕೊಂಡು ಹೋಗೋಣ.
ಇಲ್ಲಿ ನೋಡ್ರಿ ಹಸಿರು.
ನೀವು ಆಲ್ಮೋಸ್ಟ್ ಸ್ಟೂಡೆಂಟೇ ಬಂದಿರ್ತಾರೆ ಇಲ್ಲಿ.
ಹಾಂ, ಸ್ಟೂಡೆಂಟ್ಸ ಜಾಸ್ತಿ ಬರೋದು, ಎಲ್ಲ ಮಕ್ಳಿಗೆಲ್ಲ ಗೊತ್ತಾಗಲಿ ಅಂತೇಳಿ. ಇದಂತೂ ಭಾರಿ ಮಾಡ್ಯಾರ ಇದೆಲ್ಲ ಎಂಟ್ರಿ. ಅಪ್ಪಾಜಿ
ಇಲ್ಲ, ಅದಕ್ಕೆಲ್ಲ ಆಗಲ್ಲ, ನಾವು ಇಲ್ಲಿಲ್ಲ ಈಗ ವಯಸ್ಸ.
ಹಾಂ ನೋಡ್ರಿ ಗೊಂಬೆ ಎಷ್ಟು ಚಂದ ಮಾಡ್ಯಾರ.
ಎಷ್ಟು ಮಂದಿ ಇವರು ಸೆಕ್ಯೂರಿಟಿ ಗಾರ್ಡ್ ಅದಾರ ನೋಡಿ ಇಲ್ಲಿ.
ಹಾಂ
ಇಲ್ಲಿ ಚಂಚನ ಆಗತ್ತೆ ಇವತ್ತು ಇಲ್ಲೇ.
ಸ್ನೇಹಿತರೆ, ಬಂದ್ವಿ ನೋಡ್ರಿ. ಇದೇ ಹಿಂದೆ ಬೋರ್ಡ ತೋರ್ಸಾಕತ್ತೀವಿ, ತೋಟಗಾರಿಕೆ ಮಹಾವಿದ್ಯಾಲಯ ಬಾಗಲಕೋಟೆ ಕೃಷಿ ಮೇಳ ಇದು. ಅವತ್ತ ನಾವು ಹೋಗಿದ್ವಲ್ರಿ, ಅವತ್ತ ಲಾಸ್ಟ್ ದಿನ ಇತ್ತು. ಹಂಗಾಗಿ ಯಜಮಾನ್ರು ನಂಗೆ ಹೇಳಿಲ್ಲ ಸಹ, ಹಂಗೆ ಅಂಗಡಿ ಬಂದ್ ಮಾಡಿ ಕರ್ಕೊಂಡು ಬಂದ ಬಿಟ್ರು. ಇವತ್ತು ಲಾಸ್ಟ್ ಏನೋ ಐತಿ, ಬರ್ರಿ ಹೋಗ್ಬರೋಣ ಅಂತೇಳಿ. ಎಲ್ಲ ಸ್ಟೂಡೆಂಟ್ಸು, ಕಾಲೇಜ್ ಹುಡ್ರು, ಸ್ಕೂಲ್ ಮಕ್ಕಳು ಭಾಳ ಜನ ಬಂದಿದ್ರು. ಏನೋ ಒಂಥರ ಭೂಮಿ ಮೇಲಿರೋ ಸ್ವರ್ಗಕ್ಕೆ ಹೋಗಿ ಬಂದಂಗೆ ಆತ್ರ. ಒಳಗಡೆ ಮಾತ್ರ ಅಷ್ಟು ಚಂದ ಚಂದ ಐತಿ. ರಾ ವಿಡಿಯೋನ ಹಾಕಿರ್ತೀನಿ ಸ್ನೇಹಿತರೆ, ಇದಕ್ಕೇನು ವಾಯ್ಸ್ ಕೊಡೋದು, ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ಕೋತಾ ಕೊಡೋಕ್ಕಾಗೋದಿಲ್ಲ ರೀ. ಅದ್ರ ಜೊತೆಗೆ ಬೋರ್ಡ್ ಅದೆಲ್ಲ ಅಲ್ಲಿ ಹಾಕಿಟ್ಟಿರ್ತಾರೆ. ಕೃಷಿ ಮೇಳ ಅಂದ್ರೆ ಗೊತ್ತೇ ಇರುತ್ತಲ್ಲ ರೀ ಅಲ್ಲ ಎಲ್ರಿಗೆ ಆಲ್ಮೋಸ್ಟ್ ಅಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ಅದ್ರ ತಕ್ಕಂಗೆ ಅಲ್ಲಿ ಬೋರ್ಡ್ಗೆ ಹಾಕಿ ಕೊಟ್ಟಿರ್ತಾರೆ, ಇಟ್ಟಿರ್ತಾರೆ. ಒಟ್ಟಿನಲ್ಲಿ ನೋಡ್ಕೊಂಬರ್ರಿ, ನಿಮಗೂ ಒಂಥರ ಏನೋ ಡಿಫ್ರೆಂಟಾಗಿ ಕಣ್ಣಿಗೆ ಏನೋ ಆನಂದ ಆಗುತ್ತೆ, ಮನಸ್ಸಿಗೆ ಏನೋ ತೃಪ್ತಿ ಅಂದಂಗೆ ಆಗುತ್ತೆ. ಅದಕ್ಕೆ ಈ ಥರ ವಿಡಿಯೋ ಎಲ್ಲ ಫುಲ್ ವಿಡಿಯೋನ ರಾನ ಹಾಕ್ತೀನಿ ರೀ, ಹೆಂಗಿದ್ದದ್ದು ಹಂಗೆ ಹಾಕ್ತೀನಿ, ನೋಡ್ಕೊಂಬರ್ರಿ. ಸಖತ್ತಂದ್ರೆ ಸಖತ್ತೈತ್ರಿ. ನಾನು ಮಾತ್ರ ಇಷ್ಟು ಖುಷಿ ಪಟ್ಟೆ. ನಾನು ಎಲ್ಲೋ ಒಂದು ಕಡೆ ದೂರ ಹೋಗಿ ಟೂರ್ ಮಾಡ್ಕೊಂಬರ್ತೀವಲ್ಲ ರೀ, ಅವಾಗ ಖುಷಿ ಪಡ್ತೀವಲ್ಲ, ಅಷ್ಟು ಖುಷಿ ಆಯ್ತು ನಂಗೆ ಕೃಷಿ ಮೇಳಕ್ಕೆ ಹೋಗಿ ಬಂದಿದ್ದು.
ಮಂಟಪ, ಕೃಷಿ ಮಂಟಪ. ಮದುವೆಗಿಂತ ಬಲ ಮಾಡ್ಯಾರ. ಎಲ್ಲರೂ ಬರೋರು. ಫೋಟೋ ಶೂಟಿಂಗ್ ಮಾತ್ರ ಭರ್ಜರಿ ನಡ್ದೈತ್ರಿ. ನಮ್ದು ಫೋಟೋ ಶೂಟಿಂಗ್ ನಡೀತೈತ್ರಿ ನೆಕ್ಸ್ಟ್ ಈಗ. ಇಲ್ಲ ನೋಡ್ರಿ, ನಮ್ಮ ಕಾಕನ ಜೊತೆ ನಮ್ಮ ಕಾಕ ಎತ್ತೋಡೆ ಆಗತ್ತ ಹಿಂದೆ. ಸ್ವಲ್ಪ ನಿಂದ್ರಿ ನಿಂದ್ರಿ ಕಾಕ. ಎಲ್ಲಿ ತನು ತನು ಅಂಬ ನೋಡ ಹಂಗೈತಿ. ಬಂದ್ರೆ ಖುಷಿ ಅನಿಸ್ತಾ? ಯಾಕೆ ಬಾಯಿಲ್ಲ?
ಖುಷಿ ಆತ. ಈ ಎತ್ತಿನ ಗಾಡಿ ಚಕಡಿ ಅಂತ ಎಷ್ಟು ಹೊಗಳಿದ್ರೆ ಕಡಿಮೆನೆ ನೋಡ್ರಿ.
ಭಾರಿ ಚಂದ ಮಾಡ್ಯಾರ.
ಗಾಲಿ ಹಿಡ್ಕೊಂಡು ಆ ಎತ್ತಿನ ಜೂಲ ಹಿಡ್ಕೊಂಡು ಬಾರ್ಗಲ್ ಹಿಡ್ಕೊಂಡು ಸಹಿತ ಅಷ್ಟು ಚಂದ ಅಲಂಕಾರ ಮಾಡ್ಯಾರ. ಏ ಇಲ್ಲಿ ಬಾಲ್ ಮತ್ತೆ ಬಾಳೆಹಣ್ಣಿನ ಗೊಣ್ಣೆ ಏರ್ಬಿಟ್ಟಾರ ಅದ್ರಾಗ ಒಂದು ನೋಡ್ರಿ, ಅದ್ರಾಗ ಒಂದು ಬಾಳೆಹಣ್ಣಿನ ಗೊಣಿ ಮತ್ತು ಪಪ್ಪಾಯಿ. ಈ ಥರ ಅದ್ರೊಳಗೇನ ಕೇಸರ, ಗಣೇಶ, ಸೂಪರ್ ಭಗವಂತ, ಸೋಲಾಪುರ್ ಲಾಲ್. ದಾಳಿಂಬೆ ಒಳಗೆ ಇಷ್ಟ ನಮ್ಗೆ ಗೊತ್ತಾಯ್ತಿದ್ದಿಲ್ಲ ನೋಡಿ. ದ್ರಾಕ್ಷಿ ಒಳಗೆ.
ಆ ರೋಸ್ ನೋಡ್ರಿ ಯಾವ ಪರಿ ಬಿಟ್ಟೈತಿ.
ಯಾವ್ದದ?
ಹೂವಂಗ ಸೊಪ್ಪು. ಹಾ ಅದ.
ಹೌದಾ? ವಿಡಿಯೋ ಮಾಡಿ ನಾ ಎಲ್ಲ ನಿಮ್ಗೆ ಸರಿ ಕಳಿಸ್ತೀನ, ತಿಂದಾರ ನೋಡ್ರಿ ಅಂತೇಳಿ. ನಿಮ್ಮ ಮುಂದಕ್ಕೆ ಬರ್ಯಪ್ಪ, ನಾವು ಆರಾಮ್ ಬರ್ತೀವಿ, ನಮ್ದು ಅರ್ಜೆಂಟ್ ಇಲ್ಲ. ಏನು ಹುಡುಗ ದ್ರಾಕ್ಷಿ ಹುಡುಗರು ತಿಂದ ಖಾಲಿ ಮಾಡ್ಯಾವ್ರಿ ಅವನೊಂದೊಂದು ಕೈ ಹಾಕಿ. ಎಷ್ಟು ಥರ ದ್ರಾಕ್ಷಿ ಅವ್ರ ಹೆಂಗೆ ಹೆಂಗೆ ಬೆಳೆದಾರ ಅನ್ನೋದನ್ನ ಎಲ್ಲ ಇಟ್ಟಾರ, ಎಲ್ಲ ಹಣ್ಣುಗಳನ್ನ. ಮೆಣಸಿನ್ಕಾಯಿ ನೋಡಿಲ್ಲ ಸ್ವಲ್ಪ? ಮೆಣಸಿನ್ಕಾಯಿ, ಪೆಣಸಿಕಾಯಿ, ಬಾಳೆಹಣ್ಣು. ವಾವ್, ಗಣೇಶ ನೋಡಿ ದ್ರಾಕ್ಷಿ ಎಷ್ಟು ಚಂದ ಮಾಡ್ಯಾರ. ಗಣೇಶ ಇಲ್ಲಿ ಸೇಮ್ ಜಾತ್ರೆ ಹಂಗಾರೆ ಎಲ್ಲಾನು ಬಂದಿದ್ವು. ಎಲ್ಲರೂ ಕಮೆಂಟ್ ಮಾಡಿ ಹೇಳ್ತಿದ್ರಲ್ಲ, ಮ್ಯಾಟ್ ತಗೋರಿ ಮ್ಯಾಟ್ ತಗೋರಿ ಅಂತೇಳಿ. ಸಾಸ್ತೊಳಗೆ ಮಸ್ತ್ ಹೆಂಗ್ರಿ ಇದು? 100ಕ್ಕೆ 3.
ಬೇಡ, ಬೇರೆ ತೋರಿ ಇದು ಹತ್ತ.
ಬೇರೆ ತಗೋದ ನೋಡ್ರಿ, 100ಕ್ಕೆ 3 ಅಂತ ಬೆಟ್ರ್ ಅಲ್ಲ.
ತಣ್ಣಗದಾವ ಮತ್ತೆ ತಕ್ಕಂಗ್ ಮಾರ.
ತಳಗ ಮತ್ತಷ್ಟು ಏನು ಬರ್ತದೆ? 30 ರೂಪಾಯಿ, 30 ರೂಪಾಯಿ ಬರ್ತದೆ. ಇವ 50 100 ರೂಪಾಯಿ ಮಾರ್ತಾರೆ ಹೊರಗೆ ಬೇರೆ ಕಡೆ ಎಲ್ಲ. ಮತ್ತೆ
ಇನ್ನೊಂದು ಇತ್ತದ ಕೊಡು.
3 ತಗೋ, 100ಕ್ಕೆ 3 ಅಂತ
ಮೂರು ಒಂದ್ ಇದು ತಗೋತಿ, ಎರಡು.
ನೋಡ್ರಿ. ಬಟ್ಟೆ ಇದು ಅದು ಇದು ನೋಡ್ದಲ್ಲ, ಅದು ಶಾಪಿಂಗ್ ಆದ್ರೆ ಸ್ವಲ್ಪ. ಇಲ್ಲೇನ ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯ ಬಾಗಲಕೋಟೆ ಆಹಾರ ಮಳಿಗೆಗಳು. ಇನ್ನು ತಿನ್ನು ಶಡಗ್ರಿ ನೋಡೋಣ ಬರ್ರಿ ಏನು ತಿನ್ನಾಕತ್ತಾರ. ಅಲ್ಲಿ ನಮ್ಮ ಹುಡುಗರು ಒಬ್ರು ನಿಂತಾರ್ರಿ.
ಏನು ಗುಡಾಗತ್ತೀರಿ?
ಸಲಾಡ್.
ಸಲಾಡ, ಫ್ರೂಟ್ ಸಲಾಡ್. ಮತ್ತು ನೆಕ್ಸ್ಟ್?
ಇವ್ರಿಗೆ ಬೇಕಂದ್ರ ಕೊಡ್ರಿ.
ಹ್ಞೂ, ಕೊಡಿಲ್ಲ ಇಲ್ಲ.
ಇಲ್ಲ, ಕೊಡ್ರಿ.
ವಾರ್ಮ್ ತಗೊಂಡೆ, ಚಲೋ ಐತಿ.
ಎಲ್ಲ ಥರ ಟಿಫನ್ ಅಂತಿಲ್ಲಿ ಅಲ್ಲಿ ರೈಸ್, ನಾಪಸ್ತ.
ಎಲ್ಲ ಥರ ಅದಾವ. ನಾಷ್ಟದ ನೋಡ್ರಿ, ಚಿದಂಬರೇಶ್ವರ ಸಿರಿಧಾನ್ಯ ಉಪಗ್ರಹ ಅಂತ ಡಿಫ್ರೆಂಟ್ ವೆರೈಟಿ ವೆರೈಟಿ ಎಲ್ಲ ನಮೂನಿಂದ ಬಂದವ್ರು ಇಲ್ಲಿ. ಯಾವ್ದು ತಿಂತಿ ಯಾವ್ದು ಬಿಡ್ತಿ ರೊಕ್ಕ ಇದ್ರ. ಮಸಾಲ ಗಿರ್ಮಿಟ, ಸಿದ್ದಾರ ಹೋಟೆಲ್ ಹುಬ್ಳಿದ ಅಂತ ಅನ್ಸುತ್ತೆ. ಸಿದ್ದಾರ ಹೋಟೆಲ್, ಭಂಡಾರ ವಡತಿ, ಲಿಂಗಾಯತ್ ಖಾನಾವಳಿ, ಪ್ರಿಯಾಂಕಾ ಹೋಟೆಲ್, ಲಿಂಗಾಯತ್ ಖಾನಾವಳಿ. ಮತ್ತು ಅದ್ರಾಗ ನಮ್ಮ ಚಾ ಐತೆ ನೋಡ್ರಿ ಇಲ್ಲಿ, ಬೆಲ್ಲದ ಚಾ ಎಲ್ಲನೂ ಬಂದದ. ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ. ಕೃಷಿ ಜಾತ್ರೆ ಅದು, ಕೃಷಿ ಮೇಳ ಅಲ್ಲ.
ಹಾಂ, ಹೇಳಿ.
ಈಗ ಹೆಂಗೆ ಐತಂತ?
ಇದು ಇದು ಕಂದ ಬಾದಾಮಿ.
ಬಾದಾಮಿ ಬನಶಂಕರಿ.
ಆಪಲ್ ಪೀಸಿಗೆ ಇದೇನಿದೆ ಅಂತ.
ಪೀಸಿಗೆ ಏನಂದ? ಹಾಂ, ಬಾದಾಮಿ ಪಿಸ್ತಾ ಎಲ್ಲ ಐತನ?
ಚಲೋ ಐತಿ.
ಚಲೋ ಐತಿ, ಮಸ್ತ್ ಐತಿ. ಮತ್ತೆ ಹೇಳ, ಚಲೋ ಐತಿ.
ಹೌದಾ?
ನೋಡ, ಇದ ಬಿಸಿಬೇಳೆ ಸಿರಿಧಾನ್ಯದ ಹೆಂಗದ?
ಚೆನ್ನಾಗೈತಿ.
ಸರಿಪ್ಪ, ಹೇಳೊಂದು ಬಿಟ್ಟ ಒಂದು ಮೊಸರು. ಅದೇನ್ರಿ ಸಾವೆ ಹಾಕಿದ? ಸಾಮೆ ಅಕ್ಕಿ ಅವಲಕ್ಕಿ ಕೊಡ್ರಿ ಕೊಡ್ರಿ, ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಮಾಡ್ತೇವೆ. ಹೌದ್ರಾ? ಇದಂತ ಚಲೋ ಐತ್ರಪ್ಪ ನಮಗಂತ. ಒಂದು ಬಾಳೆಲ್ಲಿ ಸಿಸ್ಟಮ್ ಮಾಡ್ಯಾರ.
ನವಣಿಲೆ ನವಣಿಲೆ ಮಾಡ್ಬೋದು.
ಮತ್ತು ನವಣೆ ಎಲ್ಲನೂ ಐತಿ ಅದ್ರೊಳಗೆ.
ಸಾಮೆ ಸಾಮೆ ಅಷ್ಟ ಅಂದ್ರ ಅವರು.
ಮಸ್ತ್ ಅದ.
ಸಾಮೆ ಅಕ್ಕಿದು.
ಸಾಮೆ ಅಕ್ಕಿ. ನೋಡ್ರಿ, ಏನೇನೋ ಒಟ್ಟು ಮನ್ಯಾಗಿಂದ
ಇದು ಸಿರಿಧಾನ್ಯದ್ದು, ಸಿರಿಧಾನ್ಯದ್ದು.
ಹೋಮ್ ರೆಮಿಡಿ ಅಂತ ಹೇಳ್ತೀವಿ, ಸಿರಿಧಾನ್ಯ ಹೋಮ್ ರೆಮಿಡಿ ಅಂತಾರೆ. ಟೇಸ್ಟ್ ಚಲೋ ಐತ್ರಿ, ಹಂಗೆ ತಿನ್ನೈತಿ. ರೇಟಿನ ಕಡಿಮೆ ಅದಾವ ರೀ, 30-30 ರೂಪಾಯಿ, 25, 30 ರೂಪಾಯಿ ಅದಾವ.
ಇದು ಸಾಮೆ ಅಕ್ಕಿದು ಬಿಸಿಬೇಳೆ ಬಾತ್ ರೀ. ಸಾಮೆ ಮತ್ತೆ ಅವಲಕ್ಕಿ ಸೇರಿ ಮೊಸರು ಅವಲಕ್ಕಿ.
ಹೊರಗಡೆ ರೇಟ್ ಜಾಸ್ತಿ ಐತೆ, 45 ರೂಪಾಯಿ ಇರ್ತೈತಿ. ಇಲ್ಲಿ 20 ರೂಪಾಯಿ ಅಂತ ಮೊಸರು ಅವಲಕ್ಕಿ, 30 ರೂಪಾಯಿ ಅದು ಕಿಚಡಿ.
ಹಾ, ಜಾಸ್ತಿ.
ಕಿಚಡಿ ಇದ್ದಂಗೆ ಐತೆ ನನಗೆ.
ಕಿಚಡಿನ ಸೇಮ್.
ಹ್ಞೂ, ಬಿಸಿಬೇಳೆ ಭಾತ್ ಭಾರಿ ಐತೆ.
ನಾವು ಅಕ್ಕಿ ಬೇಳೆ ಮಾಡ್ತೀವಿ, ಅದು ಸಾಮೆ ಅಕ್ಕಿ ಯೂಸ್ ಮಾಡ್ಯಾರ.
ಜನರು ಒಂದು ಬಿಸಿಲ ತಿನ್ನಾಕ ನೋಡ್ರಿ, ಬಿಸಿಲು ಹೆಂಗೆ ತೋರಿಸ್ ನೋಡ್ರಿ. ನಾವು ಬಂದೇವು ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ವಿ. ಇಲ್ಲಿ ಚಿದಂಬರೇಶ್ವರ ಸಿರಿಧಾನ್ಯ ಉಪಹಾರ ಗೃಹ ಅಂತ ಮಾಡ್ಯಾರ್ರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಐತ್ರಿ. ಇಷ್ಟೊತ್ತನ ನಾವು ಇಲ್ಲಿ ಏನೇನು ಮಾಡಿದ್ರ ಅಂತಂದ್ರೆ
ಸಾಮೆ ಅಕ್ಕಿ ಬಿಸಿಬೇಳೆ ಭಾತ, ಸಾಮೆ ಅಕ್ಕಿದ ಮೊಸರು ಅವಲಕ್ಕಿ, ಆಮ್ಯಾಗ ಮನೆ ಗಂಜಿ, ಆಮೇಲೆ ಮಜ್ಜಿಗೆ.
ಹಾಂ. ಹ್ಞೂ ಹ್ಞೂ ಇಷ್ಟೊತ್ತು ನಾವೆಲ್ಲ ತಿಂದ್ರಲ್ಲ, ನೋಡಿದ್ರೆ ತಿಂದಿವಲ್ರಿ, ಭಾರಿ ಅಂದ್ರೆ ಭಾರಿ ಐತೆ.
ಅಣ್ಣ, ಬಾಯಿ ತೆಗಿ, ಅವೆಲ್ಲ ಬಾಯಿ ತೆಗಿ.
ಅಜ್ಜಾರ್ ಅದ್ರ ಬಗ್ಗೆ ಹೇಳ್ತಾರೆ. ಅಣ್ಣ ಹೇಳಣ್ಣ, ಇದೇನು?
ಬಿಸಿಬೇಳೆ ಭಾತ್.
ಸರ್, ಇದು ಬಿಸಿಬೇಳೆ ಬಾತ್ ಸರ್ ಇದು.
ಹಾಂ ರೀ.
ಇದು ಸಾವೆ ಅಕ್ಕಿದ ಬಿಸಿಬೇಳೆ ಬಾತ್.
ಸಾವೆ ಹಾಕಿದ್ರೆ?
ಹೌದು ಸರ್.
ಹ್ಞೂ.
ಇದು ರೀ?
ಇದು ಮಜ್ಜಿಗೆ ಸರ್ ಇದು.
ಹಾಂ.
ಒಂದ್ ಸೆಕೆಂಡ್ ಸರ್. ಇದು ಸಾವೆ ಅಕ್ಕಿ ಅವಲಕ್ಕಿದ ಮೊಸರು ಅವಲಕ್ಕಿ ಸರ್ ಇದು.
ಹಾಂ.
ಮೊಸರು ಅವಲಕ್ಕಿ.
ಮಸ್ತ್ ಅದಲ್ರಿ, ನೋಡಿದ್ರೆ ಬಾನಿ ಇರ್ಬೇಕು, ಮಸ್ತ್ ಐತೆ. ನಾನು ಟೇಸ್ಟ್ ಮಾಡಿದ್ನಲ್ಲ ಈಗ.
ಏ ಚೆನ್ನಾಗೈತೆ ಸರ್. ಹಾಂ ಸರ್, ಇದು ನಮ್ಮದೇ ಮನೆ ಗಂಜಿ ಪ್ರಾಡಕ್ಟ್ ಸರ್.
ಹ್ಞೂ.
ಮಜ್ಜಿಗೆ ಹಾಕಿ ಮಾಡಿದಂಥ ಗಂಜಿ ಸರ್ ಇದು.
ಗಂಜಿ ರೀ, ಅದು ಮಾತ್ರ ಟೇಸ್ಟ್ ಭಾರಿ ಐತ್ರಿ ಗಂಜಿ.
ಇದನ್ನ ಹಾಂ ಸರ್, ಸೂಪರ್ ಸರ್. ಮತ್ತು ಇದನ್ನ ನಾವು ಹಾಲು ಹಾಕೊಂಡು ತಿನ್ಬೋದು ಸರ್.
ಹ್ಞೂ.
ಹಾಲು ಹಾಕಿ ಯೂಸ್ ಮಾಡ್ಕೋಬೋದು ಸರ್. ಹಾಲು ಉಪ್ಪು ಅಂದ್ರೆ ಸಕ್ಕರೆ ಕಾಯಿಲೆ ಇದ್ದವರು ಹಾಲು ಮತ್ತು ಸೇರಿಸಿ ಉಪ್ಪು ಹಾಕೋಬೋದು ಸರ್.
ಹ್ಞೂ. ಹಾಂ. ಹಾಂ.
ಮತ್ತು ಇದ್ರೊಳಗೆ ಜೀರಿಗೆ ಪರಿಗೆ ಹಾಕೊಂಡು ಮಜ್ಜಿಗೆ ಹಾಕೊಂಡು ಇದನ್ನ ಯೂಸ್ ಮಾಡ್ಬೋದು ಸರ್.
ಹಾಂ. ಹೌದ್ರಿ.
ಆಮೇಲೆ ಸಣ್ಣ ಮಕ್ಕಳಿಗೆಲ್ಲ ಬೆಲ್ಲ ಹಾಕಿ ಅದು ತುಪ್ಪ ಸ್ವಲ್ಪ ಹಾಕೊಂಡು ಹಿಂಗೆ ಯೂಸ್ ಮಾಡ್ಕೊಂಡು ಹೋದ್ರೆ ಸರ್ ಆರೋಗ್ಯಕ್ಕಂತೂ ಭಾಳ ಅದ್ಭುತ ಶಕ್ತಿ ಕೊಡು ಸರ್.
ಹಾಂ. ಹ್ಞೂ. ಹಾಂ.
ಎಲ್ಲ ರೀತಿಯಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಸರ್.
ಹೆಚ್ಚಿಸ್ತೈತೆ. ಹಾಂ ಹಾಂ.
ಯಾವುದೇ ಕಾಯಿಲೆಗಳು ಬರದೇ ಇರುವಂತರ ಒಂದು ನಮ್ಗೆ ಚೌಕಟ್ಟು ಹಾಕೊಡುತ್ತೆ ಸರ್. ಅದು ಭಾಳ ಅದ್ಭುತವಾದಂಥ ಒಂದು ಆದ ಇದು.
ಹಾಂ ಹಾಂ.
ಇವತ್ತು ಸಾಕಷ್ಟು ಈಗ ತಿಂಡಿ ತಿನಿಸುಗಳು ಬಂದಾವ ಸರ್, ಕೆಮಿಕಲ್ ಆಹಾರಗಳು ಇವೆಲ್ಲ ನ್ಯಾಚುರಲ್ ಆಗಿ ಬೆಳೆದಂಥ ಆಹಾರಗಳೇ.
ಕೆಮಿಕಲ್ ಆಹಾರಗಳು ತಿಂತಾರಲ್ರಿ.
ಅದ್ರೊಳಗನ ಸ್ವಲ್ಪ ಅದೇ ಅದೇ ಸರ್, ಭಾಳ ಚೆನ್ನಾಗೈತೆ ಸರ್.
ಇದು ಮಾತ್ರ ಭಾಳ ನ್ಯಾಚುರಲ್ ಐತಿ, ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ ನಂಗೆ ಗಂಜಿ.
ಇದನ್ನ ಈ ರೀತಿ ನಾವು ಗಂಜಿ ಗಂಜಿ ಅಂದ ತಕ್ಷಣ ಬೇರೆ ಬೇರೆ ಥರ ಅಕ್ಕಿ ಇದೆಲ್ಲ ಮಾಡ್ತಾರೆ ಸರ್.
ಹ್ಞೂ. ಹ್ಞೂ.
ಇದ್ರೊಳಗಿಂದ ಹಿಂಗೆ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಭಾಳ ಅದ್ಭುತ ಒಂದು ಶಕ್ತಿ ಕೊಡುತ್ತೆ ಅಂತೇಳಿ ನಾವು ಭಾಳ ಇದನ್ನ ಭಾಳ ದಿನಗಳಿಂದ ಅಂದ್ರೆ ಭಾಳ ವರ್ಷಗಳಿಂದ ಪ್ರಯತ್ನ ಮಾಡೀವಿ.
ಹಾಂ. ಹ್ಞೂ. ಹ್ಞೂ, ಇದನ್ನ ಮಾಡ. ಹ್ಞೂ.
ಈಗ ಇದನ್ನ ಫಸ್ಟ್ ಟೈಮ್ ನಾವು ಇಲ್ಲಿ ವ್ಯಕ್ತಪಡಿಸಿವಿ ಸರ್.
ಇಲ್ಲಿ ಮಾಡತ್ತಾರ. ಕೊಡ್ರಿ ಕೊಡ್ರಿ ಅವ್ರಿಗೆಲ್ಲ.
ಹಾಂ.
ಇದೆಲ್ಲ ಇದರಿಂದ ತಯಾರು ಮಾಡಿರೇನ್ರಿ ಇದು?
ಹೌದ್ರಿ.
ಇದೇನ್ರಿ? ಹೇಳ್ರಿ ಹೇಳ್ರಿ ರಾಜ, ಹೆಂಗೆ ತಯಾರು ಮಾಡಿರಿ ಇದನ್ನ?
ಇದನ್ನ ಹುರಿತೇವ್ರಿ, ನ್ಯಾವಣಿ, ಶಾವಿ, ರಾಗಿ ಮತ್ತು ಈ ಇದ್ರ ಅಕ್ಕಿ ರೀ,
ಹಾಂ ರೀ. ಹಾಂ.
ಊದ್ಲ ಬರಗ.
ಊದಲ, ಬರಗ ಎಲ್ಲವು ನ್ಯಾಚುರಲ್ ರೀ.
ಹಾಂ.
ಮೊದಲಿನ ಹಳೆ ಕಾಲದಿಂದ ಬೆಳಿತಿದ್ರು ಅವಾಗ ರೈತರು.
ಹಾಂ ಹಾಂ ಹಾಂ.
ನಾವು ಅವಾಗ ದುಡ್ದೇವು, ಇವನ್ನ ಬೆಳೆದೇವು.
ಹಾಂ ಹಾಂ ಹಾಂ.
ಬೆಳೆದ ಕ್ಯಾಟ್ ಈಗ ನಾವು ಈಗ ಜನರಿಗೆ ಮತ್ತೆ ಪಬ್ಲಿಕ್ ಆಗಲಿ ಅಂತೇಳಿ ಕ್ಯಾಟ್ ಅದನ್ನ ಕೊಡಾಕತ್ತೀವಿ. ಈಗ ಬೀಜ ತರಿಸಿ ಕೊಡ್ತೇವೆ, ಬೇಕಂದ್ರೆ ಅವ್ರು ಬಿತ್ತೇವೆ ಅಂತಂದ್ರೆ ಎಲ್ಲ ಥರ ಅನುಕೂಲ ಐತ್ರಿ ಇದು.
ಹಾಂ ಹಾಂ. ಹಾಂ ಹಾಂ.
ಏನ್ರಿ
ಇದೀಗ ಅದನ್ನೆಲ್ಲ ಮಾಡಿದ ಈ ಪೌಡ್ರಿಂದ ಮಾಡಿರಿ.
ಪೌಡ್ರಿಂದ
ಈಗ ನಮ್ಗೆ ರುಚಿ ಕೊಡಾಕ ಅಲ್ಲಿ ರೆಡಿ ಮಾಡಿಟ್ಟಿರಿ ನಮ್ಗೆ. ಹಾಂ ಹಾಂ ಹಾಂ.
ಅವಲಕ್ಕಿನ.
ಸ್ನೇಹಿತರೆ, ಇದು ರೈತರ ಕಡೆಯಿಂದನ ಮಾಡಿರೋಂಥ ಒಂದು ಪ್ರಾಡಕ್ಟ್. ಅವರಾಗೆ ಅವ್ರ ಕೈಯಾರೆ ಮಾಡಿರೋದು. ಅಂದ್ರೆ ಮಾಲ್ಟ್ ಪೌಡ್ರ್ ಅಂತೀವಲ್ರಿ ಅದು. ಈಗ ನಾವು ಹೊರಗಡೆ ಮಾರ್ಕೆಟ್ನಾಗ ಎಲ್ಲಾರ ಅದನ್ನೆಲ್ಲ ತೊಗೋಬೇಕಂದ್ರೆ 1 ಕೆಜಿದಕ್ಕೆ 800 ಹಿಂಗೆ 1000 ಹಿಂಗೆ ಸಿಗುತ್ತೆ ರೀ. ನಿಜ ಹೇಳ್ತೀನಿ, ಅದ್ರೊಳಗೆ ಇಂಗ್ರೀಡಿಯೆಂಟ್ಸ್ ಅದಾವಲ್ರಿ, ಪೂರ್ತಿ ಸಿರಿಧಾನ್ಯದ ಪೌಡ್ರ್ ಅದು. ಅವ್ರು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಯಾರ. ಆದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಐತೆ ಅಲ್ಲಿ. ಹಾಗಾಗಿ ನಾನು ಸ್ವಲ್ಪ ನಿಮ್ಗೆ ಹೇಳಾಕತ್ತೀನಿ. ಇದು ಏನಾದರೂ ರಾಗಿ, ಹಾವ್ರ, ಉದುರ, ಆಮೇಲೆ ಯಾವ್ದ್ರಿದು ಸಾಮೆ, ನವಣೆ ಅಂತ ಈ ಸಿರಿಧಾನ್ಯಗಳು ಏನು ಇರ್ತಾವಲ್ಲ ರೀ, ಅದಿಷ್ಟ್ರನ್ನು ಹುರಿದು ಮಡ್ಕೆ ಒಳಗೆ ಇದು ಹುರಿದು ಅದನ್ನ ಪುಡಿ ಮಾಡಿರೋದು ರೀ. ಹಾಗಾಗಿ ಭಾಳ ಟೇಸ್ಟ್ ಐತಿ. ನಾವು ಇಷ್ಟನ್ನು ಅಲ್ಲಿ ಮಾಡಿರೋ ಅಂಥದ್ದು ಎಲ್ಲ ರೆಸಿಪಿ ಏನು ಇಟ್ಟಿದ್ರಲ್ಲ ಅವರು, ಇಷ್ಟನ್ನು ಸಿರಿಧಾನ್ಯದ್ದು ಬಿಸಿಬೇಳೆಬಾತು, ಸಾಮೆ ಅಕ್ಕಿ ಮತ್ತು ಅವಲಕ್ಕಿದು ಮೊಸರು ಅವಲಕ್ಕಿ ಮತ್ತು ಅದ್ರದ್ದು ಗಂಜಿ, ಅದೆಲ್ಲ ಸಖತ್ತು ಟೇಸ್ಟ್ ಐತ್ರಿ. ನಿಜವಾಗಿ ನಾ ಟೇಸ್ಟ್ ಮಾಡಿ ಬಂದೆ. ಹಾಗೆ ನಾವು ಒಂದು ಪ್ಯಾಕೆಟ್ ತೊಗೊಂಡು ಬಂದೀವಿ ರೀ. ರೇಟನ್ನು ಎಷ್ಟು ರೀಸ್ನೇಬಲ್ ಇಟ್ಟಾರ ಗೊತ್ತು ರೀ. ನೀವೆಲ್ಲ ಹೇಳ್ತಿದ್ರಿ ಒಂದು ಏನೋ ಯೂಸ್ಫುಲ್ ಆಗೋಂಥದ್ದು ವಿಡಿಯೋ ಕೊಡಿರಿ, ಜನಕ್ಕೆ ಯೂಸ್ಫುಲ್ ಆಗೋಂಥದ್ದು ಕೊಡ್ರಿ ಕೊಡ್ರಿ ಅಂತೇಳಿ. ಇದಕ್ಕಿಂತ ಯೂಸ್ಫುಲ್ ಆಗಿರೋಂಥ ವಿಡಿಯೋ ಇಲ್ಲ ಅನ್ಕೋತೀನಿ ರೀ ನಾ. ಇನ್ನೊಂದು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಾನು ನಂಬರ್ ಡಿಸ್ಕ್ರಿಪ್ಷನಾಗ ಕೊಟ್ಟಿರ್ತೀನಿ ಇವ್ರದ್ದು. ಇಲ್ಲ ಸುಳಿಕೇರಿ ಅಲ್ಲಿ ಸಿಗುತ್ತೆ ರೀ ಇದು ಪ್ರಾಡಕ್ಟ್. 3 ಬ್ರ್ಯಾಂಚ್ ಅದಾವಂತ, ಬಾಗಲಕೋಟೆ, ಬಿಜಾಪುರ, ಸಾರಿ, ಬಾಗಲಕೋಟ, ಬಿಜಾಪುರ, ಧಾರವಾಡ ಇವು ಮೂರಲ್ಲಿ ಬ್ರ್ಯಾಂಚ್ ಐತಂತ್ರಿ. ಅದ್ರ ಬಗ್ಗೆ ಡೀಟೇಲ್ಸ್ ಕಾಂಟ್ಯಾಕ್ಟ್ ಮಾಡೋದೆಲ್ಲ ಅಲ್ಲಿ ನಂಬರ್ ಕೊಟ್ಟಿದ್ದೆ, ಅದನ್ನ ನೀವು ಕಾಲ್ ಮಾಡಿದ್ರೆ ಅವರೆಲ್ಲ ಡೀಟೇಲಾಗಿ ಹೇಳ್ತಾರೆ. ನಿಮಗೆ ಬೇಕಾದ್ರೆ ತೊಗೋಬೋದು.
ಉದ್ದೇಶದಿಂದ ಈ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿ ಇದಕ್ಕೆ ಹೆಸರು ಕೊಟ್ಟು ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ನಾವು ಮನೆ ಗಂಜಿ ಅಂತ.
ಏನು ಹೆಸರು ಸರ್ ಇದು? ಮನೆ ಗಂಜಿ. ಹ್ಞೂ
ಹಾಂ ಸರ್. ಮೊದಲೆಲ್ಲ ನಾವು ಸಿಲ್ವರ್ ಕವರ್ದೊಳಗೆ ಕೊಡ್ತಿದ್ವಿ.
ಹ್ಞೂ
ಜನ ಇದನ್ನ ಯೂಸ್ ಮಾಡುವಾಗ ಏನಾಯ್ತಪ್ಪ ಅಂತಂದ್ರೆ, ಈ ಸಿಲ್ವರ್ ಕವರ್ದೊಳಗೆ ಕೊಟ್ಟಿದ್ದು ನಂಬಲಿಲ್ಲ, ಟ್ರಸ್ಟ್ ಮಾಡಲಿಲ್ಲ.
ನಂಬಲಿಲ್ಲ. ಹಾಂ ಹಾಂ ಹ್ಞೂ
ಸೊ ಟ್ರಸ್ಟ್ ಆಗಲಿ ಅನ್ನೋದಕ್ಕೆ ನಾವು ಏನು ಮಾಡಿದ್ವಿ, ಇದಕ್ಕೊಂದು ಬ್ರ್ಯಾಂಡ್ ಮಾಡ್ಕೊಂಡ್ವಿ, ಬ್ರ್ಯಾಂಡಿಗೆ ಒಂದು ಹೆಸರು ಕೊಟ್ವಿ.
ಹ್ಞೂ ಹ್ಞೂ
ಸೊ ಇದು ಉದ್ದೇಶದಿಂದ ಬ್ರ್ಯಾಂಡ್ ಮಾಡಿ ಮಾಡ್ತದೆ. ಎಲ್ಲರೂ ಹೇಳ್ತಾರೆ, ಹಂಗಿದ್ರೆ ನೀವು ಫ್ರೀ ಸರ್ವ್ ಮಾಡ್ಬೋದಿದ್ದು ನಾವು ಕ್ವಶನ್ ಮಾಡಿದ್ರು.
ಹಾಂ ಹಾಂ
ನೀವು ರೈತರು ಬೆಳೆಸ್ತೀರಿ ಹಿಂಗೆ ಒಂದು ಸಾಮಾಜಿಕವಾಗಿ ಸಾಮಾಜಿಕ ಇದೇ ಇದನ್ನು ನಾವು 6 ವರ್ಷದಿಂದ ಸಿಲ್ವರ್ ಕವರ್ದೊಳಗೆ ಕೊಟ್ಟಿವಿ, ನಮ್ಮನ್ನ ಟ್ರಸ್ಟ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಸೊ ಟ್ರಸ್ಟ್ ಆಗ್ಬೇಕಂತಂದ್ರೆ ಸರ್ ಅದಕ್ಕೆ ಲೈಸೆನ್ಸ್ ಇಡಬೇಕು.
ಹ್ಞೂ ಹ್ಞೂ ಎಲ್ಲ ಸಿಕ್ಕದಲ್ಲ ನಿಮ್ಗೆ?
ಸೊ FSSI number ಬೇಕು, ಹೌದಾ? FSSI number, yes sir, FSSI number ಬೇಕು, GST number ಬೇಕು.
ಹಾಂ
ಸೊ ಹಿಂಗೆಲ್ಲ ನಮಗೆ ಅವರು ಹೇಳಿದ್ದು ಕ್ವಶನ್ ಮಾಡಿದ್ದಕ್ಕೆ ನಾವು FSSI ಇದನ್ನು ಲೀಗಲಿ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾವು ನಂಬರ್ ತೊಗೊಂಡಿವಿ, ಅದಕ್ಕೊಂದು ನೇಮ್ ಕೊಟ್ಟಿವಿ ಸರ್.
ಹ್ಞೂ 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 ಹ್ಞೂ
ನೇಮ್ ಕೊಟ್ಟು ಅದಕ್ಕೊಂದು ಪ್ರೈಸ್ ಮಾಡಿದ್ವಿ.
ಹ್ಞೂ
ಮತ್ತೇನು ಹೇಳಿದ್ರು, ಪ್ರೈಸ್ ಯಾಕೆ ಮಾಡಿದ್ರಿ ಅಂತ ಕೇಳಿದ್ರು. ಪ್ರೈಸ್ ಬೆಲೆ ಸರ್ ಹಂಗೆ ಕೊಟ್ಟಿವ್ರಿ ನಾವು.
ಹ್ಞೂ
ಅದನ್ನೆಲ್ಲ 1 ಸ್ಪೂನ್ 2 ಸ್ಪೂನ್ ಯೂಸ್ ಮಾಡಿ ವೇಸ್ಟ್ ಮಾಡಿದ್ರು, ಚೆಲ್ಲಿದ್ರು ಸರ್. ಅದು ಆಹಾರದ ಒಂದು ಬೆಲೆ ಗೊತ್ತಾಗಲಿಲ್ಲ.
ಚೆಲ್ಲಿದ್ರೆ. ಹಾಂ ಹಾಂ ಹಾಂ
ಸೊ ಅದಕ್ಕೋಸ್ಕರ ಬೆಲೆ ಕಟ್ಟಿದ್ವಿ. ಬೆಲೆ ಕಟ್ಟಿದ ಕೂಡಲೇ ಆಟೋಮೆಟಿಕ್ಕಾಗಿ ತಾವೇ ಯೂಸ್ ಮಾಡ್ತಾರೆ. ಇವತ್ತು ನೀವು 30 ರೂಪಾಯಿ ಕೊಟ್ರಿ ಅಂತಂದ್ರೆ ನೀವು ಆಟೋಮೆಟಿಕ್ಲಿ ನೀವು ಊಟ ಮಾಡಿ ಹೋಗ್ತೀರಿ.
ಇದು ಹೌದು,
ರೊಕ್ಕ ಕೊಡ್ದಂಗೆ ಹಂಗೆ ಕೊಟ್ಟರೆ ಚಲೋ ಇಲ್ಲ ಅಂತ ಹೇಳಿ ಎಸೆದು ಹೋಗ್ಬಿಡ್ತೀರಿ.
ಅದು ಖರೆ.
ಸೊ ಅದ್ರದ್ದೊಂದು ಬೆಲೆ ಅವ್ರಿಗೆ ಅದ್ರದ್ದು ಒಂದು ಬೆಲೆದ ಇದು ಗೊತ್ತಾಗ್ಲಿ ಪ್ರಭಾವ ಅಂತ ಹೇಳಿ ನಾವು ಸೊ ಅದಕ್ಕೊಂದು ಬೆಲೆ ಕೊಟ್ಟಿವಿ ಸರ್.
ಹ್ಞೂ
ಬೆಲೆ ಮಾಡಿ ಏನೋ ಒಂದು ಒಳ್ಳೇದಾಗಲಿ ಜನಕ್ಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು, ಒಳ್ಳೇದಾಗಲಿ ಅಂತ ಹೇಳ್ತೇವೆ ಸರ್ ಇದರಿಂದ.
ಹ್ಞೂ ಹ್ಞೂ ಚಲೋ ಐತ್ರಿ, ಸಕ್ಸಸ್ ಆಗುತ್ತೆ. ನಾವು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ರೀ. ನಮ್ಮ ರೈತರು ಬೆಳಿಬೇಕಂತೀನಿ.
ಹಾಂ ಸರ್, ಆಗಲಿ.
ಭಾಳ ಅಂದ್ರೆ ಭಾಳ ಟೇಸ್ಟ್ ಚೆನ್ನಾಗೈತ್ರಿ. ನಾವೆಲ್ಲ ಮೂರು ತಿಂದ್ವಿ ನಾವು.
ಹಾಂ, ಎಸ್ ಸರ್, ಎಸ್.
ಅದೇನಂದ್ರೆ ನೀವು
ಇದೆಲ್ಲ ಮನೆಯೊಳಗೆ ಮಾಡ್ಕೊಂಬಂದಿದ್ದು ಸರ್.
ಒಂದು ಮಸ್ತ್ ಮಸ್ತ್ ಅದ.
ಎಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ ರೀ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಡೈರೆಕ್ಟ್ ಅವರು.
ಹ್ಞೂ ನಮ್ಮ ಕಡೆಯಿಂದ ರೈತರಿಗೆ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಮಾಡತ್ತೀವಿ. ನಮ್ಮ ಪ್ರಮೋಷನ್ ವಿಡಿಯೋ ಮಾಡಾಕತ್ತಿಲ್ಲ, ಭಾಳ ರುಚಿ ಇತ್ತು, ಹಾಗಾಗಿ ಬಂದ್ವಿ.
ಸಿರಿಧಾನ್ಯಗಳ ಮಾಲ್ಟ್ ಪೌಡ್ರ್ ಇದು, ಹಂಗಾಗಿ ಭಾಳ ಚಲೋ ಐತ್ರಿ.
ಹ್ಞೂ ಹ್ಞೂ
ನಾನಂತೂ ಸುಮ್ಮನೆ ಮನೆ ನಾನು ಮಾಡಕ್ಕಿಂತ ಇದನ್ನ ಎಲ್ಲ ರೀತಿಯಿಂದ ಸಿಗಲಿ ಅಂತ ತೊಗೊಂಡು ಹೊಂಟೀನಿ.
ಹ್ಞೂ
ಆಮೇಲೆ ಅನ್ಕೋಬೋದು ಪ್ರಮೋಷನ್ ಅಂದ್ರೆ ಪ್ರಮೋಷನ್ ಅಲ್ರಿ, ನಾವು ಅಚಾನಕ್ ಕೃಷಿ ಮೇಳಕ್ಕಂತ ಬಂದ್ವಿ, ಇಂಥದ್ದೊಂದು ಪ್ರಾಡಕ್ಟ್ ಸಿಕ್ತು ನಮ್ಗೆ, ಅದಕ್ಕೆ ನಿಮ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಾಕತ್ತೀವಿ ಅಷ್ಟೇ.
ಹಾಂ, ನಾವು 10
ಹೌದು, ನಿಮ್ಮ ಸಾಬುದಾನಿ ಧಾರವಾಡದಾಗ ಸಾಬುದಾನಿ ವಡ ಅಂದ್ರೆ ಈಗ ಫೇಮಸ್. ಧಾರವಾಡ ಧಾರವಾಡ ಸರ್. ವಡ ಮತ್ತು ಏನು ಕಚೋರಿ ಮಾಡ್ತೀವಿ, ಕಚೋರಿ. ಹ್ಞೂ
ಇದು ಮೈನೂಸ್ ಅಂತ.
ಮೈನೂಜ್ ಅಂತಾರೆ. ಟೆಸ್ಟ್ ಹಿಡ್ಕೊಂಬನ ಕೆಳಗೆ ಬಟ್ಟೆ ಬಟ್ಟೆ ಹಿಡ್ಕೊ ಹಿಡ್ಕೋ. Shilpa, I love you. Chips ಕೊಟ್ಟ I love you.
ನಿಮ್ಮ ಮಾಮ ಸುಡ್ತಾ
ಗಡ್ಡೆ ಹಿಡ್ಕೊ.
ಪಪ್ಪ ತೋರಿಸ್ ಪಪ್ಪ, ಪೊಟ್ಯಾಸ್ ಹೆಂಗ್ ಹಚ್ಚುತ್ತಾರ ಅಂತಲ್ಲಿ.
ತಿನ್ನ,
ಸುಡ್ತಾ ಹತ್ತಿಲ್ಲ ಅಂತ
ತಿನ್ಬೇಕು ಪಟ್ಟ.
ಒಬ್ಬ ಹೊಟ್ಯಾತು ಹೆಂಗ್ ಮಾಡ್ ಒಬ್ಬ ಪಪ್ಪ ಪೊಟ್ಯಾಸ್ ಹೆಂಗ್.
ನಗ್ಬಾಡ್ರ, ನಿಮ್ಮ ಸರಿಗೆ ಹೇಳ್ತಿದ್ದಾಳೆ ನಾಗತ್ತಾರ ಏನ ಅನ್ನೋ ನಾಗತ್ತ ನಾನು ಹುಡುಗರು.
ಏನಂತ ವ್ಯಾಪಾರ.
ಬಿಜಾಪುರ ಏನೈತಲ್ರಿ ಅಂಕಲ್ ಆಯುರ್ವೇದಿಕ್? ಬಿಜಾಪುರ ಆಯುರ್ವೇದಿಕ್ ಜ್ಯೂಸ್ ಅಂತ ನೋಡ್ರಿ. ಜ್ಯೂಸ್ ಆಗಲಿ ಮತ್ತು ಯಾವುದೋ ಇಲ್ಲಿ ರೆಡಿ ಮಾಡಿ ನಮ್ಮ ಕಣ್ಣೆದ್ರಿಗೆ ಮಸ್ತ್ ಮಾಡಿ ಕೊಡ್ತಾರೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಐತಿ. ಚೀಪ್ ಒಳಗೆ ಬೆಸ್ಟ್ ಬೆಸ್ಟ್ ಆ್ಯಂಡ್ ಮಸ್ತ್ ಆಗೈತೆ ಟೇಸ್ಟ್ ಕೂಡ. Thanks uncle.
Thank you, thank you.
ಇಲ್ಲೋಡಿಕೆ ಮಂದಿ ಎಲ್ಲ ನಿನಗೆ ನೋಡತ್ತಾರ ಶಿಲ್ಪ ಆಡ್ ಏನು ತಿನ್ನಾಕತ್ತೈತೆ ಅಂತೇಳಿ.
ನಾನು ನಿಮ್ಗೆ ಹೇಳಿದ್ನಿಲ್ಲ ಬೇಡ ಅಂತ, ನೀವು ಇಷ್ಟಪಟ್ಟು ತಗೊಂಡಿದ್ದದು, ನಾ ಅಲ್ಲ.
ನಡಿ ತಿನ್ಸ್ಕೊಂಡು ನಡಿ. ಆಡ್ ಹರ್ಕೊಂಡಂಗೆ ಅಲ್ಲೆಲ್ಲ ಗಿಡ ಹರ್ಕೊಂಡು ತಿಂತಲ್ಲ ದಾರಿಗೆ ಉಂಟಂಗೆ ತಿನ್ಕೊಂತ ನಡ್ರಿ. ಚಲ್ ಚಲ್. ಇಲ್ಲಿ ರೈಸ್ ಸಾಂಬಾರು ಊಟ ನಡದ ನೋಡ್ರಿ ಅಂಕ ಹೋಟೆಲ್. ಹಾಂ, ಇಲ್ಲೇ ಬಂದಿವಲ್ಲ ಆಗಲೇ ನೋಡ್ರಿ. ಒಂದು ನಮ್ಮನ್ ಜಾತ್ರೆ ಮಾಡ್ದಂಗೆ ಆತ ಬಗಲ ನೋಡ್ರಿ. ಇಲ್ಲಿ ಒಂದು ಕವರ್ ಸಿಗ್ಲಿಲ್ಲ ಇಲ್ಲಿ. ಈಗ ದಾರಿಗೆ ಉಂಟ ತಿನ್ಕೊಂಡ್ ಬರತ್ತ ಚಿಪ್ಸ್. ಹೆಂಗೈತಿ ಸ್ಪ್ರಿಂಗ್ ಚಿಪ್ಸ್? ಅದ್ರಾಗೇನು ಮಾನ ಮರ್ಯಾದೆ ಐತಿ. ಎಂಜಾಯ್ಮೆಂಟ್ ಅದು, ಎಂಜಾಯ್ಮೆಂಟ್ ಹೌದಿಲ್ಲ?
ಹಾ, ಓಕೆ. ಅದನ್ನ ಅಲ್ಲಿ
ಹಾಂ ಹಾಂ, ಆಯ್ತು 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 ಆಯ್ತು. ಕರೆಕ್ಟ್ ಕ್ಯಾಮ್ರಾಗ ಬಂದ್ಬಿಡ್ತೀವಿ. ಏ ನೀ ಹಾಕೋತಿ? ನಮ್ಮ ಮನೆ ಏನು ಅವನ? ಹಾಂ,
ನಮ್ಮ ಸೈಜ್ ಇದ್ರೆ ತಗೋತಿದ್ದೆ.
ನಿಮ್ಮ ಸೈಜ್ ತಗೋತಿ ಅದ ಅಲ್ಲಿ ತಗೋ, ಏನಾಗುತ್ತೆ ಸೈಜ್?
ಎಲ್ಲದ ನಮ್ಮ ಸೈಜ್?
ಚಂದಲ್ಲ ಇವ.
ಭಾರಿ ಚಂದ ಎಲ್ಲ ಡ್ರೆಸ್ ಕಿಂತ.
ಹಳ್ಳಿ ಸೊಗಡು.
ಹಳ್ಳಿ ಸೊಗಡು. ಸ್ನೇಹಿತರೆ, ಇದನ್ನ ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳಿದ್ರಾಗ ಇದು ಕಂಟಿನ್ಯೂ ಆಗತ್ತೆ ರೀ. ಸ್ಟಾರ್ಟಿಂಗ್ ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಇದು ಇದ್ರಾಗ ಲೆಂದಿ ಆಗುತ್ತೆ ವಿಡಿಯೋ ಅಂತೇಳಿ ಇಲ್ಲಿಗೆ ನಿಲ್ಸಕತ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾ, ಟೇಕ್. Thanks for watching.